ಈ ಕತೆ ಜಗನ್ನಾಥಪುರದ ರಾಜ್ ಅನ್ನೋ ಹುಡುಗಂದು. ಅವನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡಿದ್ದ. ಅವನ ಜೊತೆಗೆ ಅವನಿಗೆ ಒಂದು ದೊಡ್ಡ ಮನೆ ಇತ್ತು, ಸಖತ್ತಾಗಿರೋ ಬೈಕ್ ಇತ್ತು, ಒಳ್ಳೆಯ ಪರಿವಾರ ಇತ್ತು, ಮತ್ತೆ ಸಂತಸದಿಂದ ತುಂಬಿರುವಂತ ಜೀವನ.
ಹಲೋ my insta fam, ಎಲ್ಲರೂ ಹೇಗಿದ್ದೀರಾ? ಆರಾಮ್ ಇದೀರಾ ಅನ್ಕೋತೀನಿ. ಲೈಫ್ ಅಲ್ವಾ, ಏನಾದ್ರೂ ಕಷ್ಟ ಬಂದೇ ಬರುತ್ತೆ. ಅಯ್ಯೋ ದೇವ್ರೆ, ನನಗನ್ಸುತ್ತೆ ನನ್ನ ಪ್ರೀತಿಯ ಫ್ಯಾಮಿಲಿಯ ಬದುಕಲ್ಲಿ ಕೆಲವು ವಿಷಯಗಳು ತುಂಬಾ ಬೋರಿಂಗ್ ಆಗಿದೆ ಅನ್ಸುತ್ತೆ. ಆದ್ರೆ don't worry, ನಾನಿಲ್ವಾ ನಿಮ್ ಜೊತೆ. ನಿಮ್ಮ ಫ್ರೆಂಡು, ನಿಮ್ಮ ಎಂಟರ್ಟೈನರ್, ನಿಮ್ನ ಯಾವತ್ತೂ ಒಬ್ಬಂಟಿಯಾಗಿ ಬಿಡೋದಿಲ್ಲ. ಏನಂದ್ರೆ ನಿಮ್ ಮುಖದಲ್ಲಿ ನಗು ತರ್ಸೋದೇ ನನ್ನ ಕೆಲ್ಸ. ಅದಕ್ಕೋಸ್ಕರ ನನ್ನ ಹೀಗೆ ಫಾಲೋ ಮಾಡ್ತಾ ಇರಿ ಮತ್ ನನ್ನ ರೀಲ್ಸ್ನ ನೋಡ್ತಾ ಇರಿ, ಸರಿನಾ? ಸರಿ, ಬಾಯ್, ಟೇಕ್ ಕೇರ್.
ಈ ರೀತಿಯಾಗಿ ನಡೀತಾ ಇತ್ತು ರಾಜ್ನ ಜೀವನ. ಆದ್ರೆ ಕೆಲವೊಂದ್ಸಲ ನಾವು ನೋಡೋದು ವಾಸ್ತವದಲ್ಲಿ ಆ ರೀತಿ ಇರೋದಿಲ್ಲ. ರಾಜ್, ರಾಜ್ ಮಗನೇ ಎಲ್ಲಿದೀಯಾ?
ಹಾಮ ಬಂದೆ. ಏನಾಯ್ತು?
ಮಗನೇ, ಅಪ್ಪ ನಿನ್ ಬೈಕ್ ಕೀ ಕೇಳ್ತಿದಾರ್ ಕಣಪ್ಪ, ಕೊಂಡ್ಕೊಳ್ಳೋರು ಹೊರಗಡೆ ಬಂದಿದ್ದಾರೆ.
ಸರಿ ಅಮ್ಮ, ತಗೊಳ್ಳಿ ಬೀಗನ.
ನನ್ನ ಮುದ್ದು ಮಗ್ನೆ ರಾಜ್, ನನಗ್ ಗೊತ್ತಿದೆ ನಿನ್ಗಿಷ್ಟ ಆಗಿರೋ ಬೈಕ್ನ ಮಾರೋದು ನಿನ್ಗೆ ಕಷ್ಟ ಆಗ್ತಿದೆ ಅಂತ. ಆದ್ರೆ ನಾವೀಗೇನ್ ಮಾಡಕ್ಕಾಗುತ್ತೆ, ಸಾಲ ಇದೆ ಅಲ್ವಾ, ತೀರಿಸ್ಲೇಬೇಕು.
ಅಮ್ಮ, ನೀವ್ ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ನೀವು ಮತ್ತೆ ಅಪ್ಪ ಸೇರಿತಾನೆ ನನಗೆ ಆ ಬೈಕ್ನ ಕೊಡಿಸಿದ್ದು. ಇವತ್ತು ಅಪ್ಪಂಗೆ ಅಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ ನಾನು ಆ ಬೈಕ್ನ ಇಟ್ಕೊಂಡು ಏನು ಮಾಡಲಿ ನೀವೇ ಹೇಳಿ. ನಾನು ಆ ಬೈಕ್ನಲ್ಲಿ ತುಂಬಾನೇ ಸುತ್ತಾಡಿದ್ದೀನಿ, ಅದಕ್ಕೆ ನನಗೆ ಯಾವುದೇ ರೀತಿ ಬೇಜಾರಾಗ್ತಾ ಇಲ್ಲ. ನೀವು ಚಿಂತೆ ಮಾಡಬೇಡಿ.
ರಾಜ್ನ ಮಾತನ್ನ ಕೇಳಿ ಅವರ ತಾಯಿಗೆ ಸಮಾಧಾನ ಆಯ್ತು. ಅವಳ ಮಗನ ಪ್ರೀತಿಯ ಬೈಕನ್ನ ಮಾರಾಟ ಮಾಡೋಕೆ ಅವಳಿಗೂ ಕೂಡ ಇಷ್ಟ ಇರ್ಲಿಲ್ಲ. ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಪ್ಪ, ನೋಡ್ತಾ ಇರು, ನೀನ್ ಬಯಸೋ ಎಲ್ಲಾ ವಸ್ತುಗಳನ್ನ ನಿನ್ ಜೀವನದಲ್ಲಿ ನೀನು ಪಡ್ಕೋತೀಯ.
ಖಂಡಿತವಾಗ್ಲೂ ಅಮ್ಮ, ನೀವು ಯಾವಾಗಲೂ ಈ ರೀತಿ ನಗ್ನಗ್ತಾ ಇರಬೇಕು ಮತ್ತು ನನ್ನ ಮೇಲೆ ಆಶೀರ್ವಾದ ಇರಲಿ. ಅಲ್ಲ, ಬೈಕ್ನ ಮಾರ್ಬಿಟ್ಟೆ, ಆದರೆ ನಾಳೆಯಿಂದ ಕಾಲೇಜ್ಗೆ ಹೇಗೆ ಹೋಗ್ಲಿ? ಬಸ್ಸಲ್ಲಿ ಹೋದ್ರೆ ಎಲ್ರಿಗೂ ಗೊತ್ತಾಗುತ್ತೆ ನಾನು ಶ್ರೀಮಂತ ಅಲ್ಲ ಅಂತ. ಏನ್ ಮಾಡ್ಲಿ ಇವಾಗ? ನನ್ನ ಜೀವನ, ಸೋಷಿಯಲ್ ಮೀಡಿಯಾ ಎಲ್ಲ ಸುಳ್ಳು ಅಂತ ಗೊತ್ತಾಗುತ್ತಲ್ಲ. ಹೇ ಭಗವಂತ, ನನ್ನ ಕಾಪಾಡಪ್ಪ.
ನಿಜ ಹೇಳ್ಬೇಕು ಅಂದ್ರೆ ರಾಜ್ ಚಿಕ್ಕ ವಯಸ್ಸಿಂದ ಕೂಡ ಬಡ ಕುಟುಂಬದಲ್ಲಿ ಬೆಳೆದಿದ್ದ. ಆದ್ರೆ ಊರಿನ ದೊಡ್ಡ ಕಾಲೇಜ್ನಲ್ಲಿ ಅವನಿಗೆ ಸೀಟ್ ಸಿಕ್ಕಿದ್ಮೇಲೆ ಎಲ್ಲ ಬದಲಾಗೋಯ್ತು. ಅವನ ಬಟ್ಟೆ ಮತ್ತು ಅವನ ಪರಿಸ್ಥಿತಿಯನ್ನ ನೋಡಿ ಎಲ್ಲ ಮಕ್ಕಳು ಅವನಿಂದ ದೂರ ಇದ್ರು. ಯಾಕಂದ್ರೆ ಅವನು ಅವ್ರ ಹಾಗೆ ಶ್ರೀಮಂತ ಆಗಿರ್ಲಿಲ್ಲ.
ನಮ್ಮ ಕಾಲೇಜಿಂದ ನನಗೆ ಸಾಕಾಗಿ ಹೋಗಿದೆ. ದಿವಸ ಕಾಲೇಜ್ಗೆ ಹೋಗು, ಓದು, ಕೂತ್ಕೋ, ವಾಪಸ್ ಬಾ. ಯಾರು ಮಾತಾಡ್ತಾ ಇಲ್ಲ, ನನ್ನ ಕಡೆ ನೋಡ್ತಾನೂ ಇಲ್ಲ. ಅಲ್ಲ, ನಾನು ಏನ್ ಮಾಡ್ಲಿ?
ಅವನ ಒಂಟಿತನವನ್ನ ಹೋಗಲಾಡ್ಸೋದಕ್ಕೆ ಅವನು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹೇಳೋಕ್ ಶುರು ಮಾಡ್ದ. ಅವನು ತನ್ನಂತಾನು ಶ್ರೀಮಂತ ಅಂತ ಹೇಳ್ಕೊತಿದ್ದ. ದುಡ್ಡನ್ನ ಉಳಿಸಿ ಉಳಿಸಿ ಅವನು ಶ್ರೀಮಂತರ ರೀತಿ ಬಟ್ಟೆನ ಖರೀದಿಸ್ತಿದ್ದ. ಮತ್ತವನು ಒಂದು ಬೈಕನ್ನ ಕೊಂಡ್ಕೊಂಡ, ಅವನ್ ಜೀವನಾನೇ ಬದಲಾಯಿಸ್ಕೊಂಡ. ಅದಾದ ಮೇಲೆ ಅವನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನಿಜ ಜೀವನದಲ್ಲೂ ಕೂಡ ಸ್ನೇಹಿತರು ಹೆಚ್ಚಾದ್ರು.
ವಾ, ಅಂತೂ ಇಂತೂ ಎಲ್ಲ ಸರಿ ಹೋಯ್ತು.
ಆದ್ರೆ ಹೇಳ್ತಾರಲ್ಲ, ಸುಳ್ಳು ಹೆಚ್ಚು ದಿನ ಉಳಿಯೋದಿಲ್ಲ ಅಂತ. ಸಾಲ ತೀರ್ಸೋಕಾಗ್ದೆ ರಾಜ್ ಅವನ ಬೈಕನ್ನ ಮಾರ್ಬಿಟ್ಟ. ಮತ್ತೀಗ ಅವನು ಕಾಲೇಜ್ ಹೋಗೋದನ್ನು ಕೂಡ ನಿಲ್ಸ್ಬಿಟ್ಟಿದ್ದ. ಹಾ ಯುವ, ನೀನು ರಾಜ್ನ ಎಲ್ಲಾದ್ರೂ ನೋಡ್ದ್ಯಾ? ಇತ್ತೀಚೆಗೆ ಅವ್ನ್ ಕಾಲೇಜಲ್ಲಿ ಕಾಣಿಸ್ತಾನೆ ಇಲ್ಲ.
ಹೌದು ಕಣೆ, ನಾನು ಎಷ್ಟೊಂದ್ಸಲ ಮೆಸೇಜ್ ಮಾಡಿದೆ, ಕಾಲ್ ಕೂಡ ಮಾಡಿದೆ, ಆದ್ರೆ ಅವನು ಯಾವುದಕ್ಕೂ ಆನ್ಸರೇ ಮಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಕೂಡ ಹಾಕಿಲ್ಲ. ಒಂದ್ ವೇಳೆ ಏನಾದ್ರೂ ಸಮಸ್ಯೆ ಆಗಿಲ್ಲ ತಾನೆ?
ಸಮಸ್ಯೆ ಆಗಿದ್ರು ನಮ್ಗೇನು, ಅದು ಅವನ್ ಬದುಕು, ನಾವೇನ್ ಮಾಡಕ್ಕಾಗತ್ತೆ?
ಹ್ಮ್
ಪಾಪ ರಾಜ್ ತನ್ನ ಗೆಳೆತನಕ್ಕೋಸ್ಕರ ಏನೇನೆಲ್ಲ ಮಾಡಿದ್ನೋ ಆ ಗೆಳೆಯರು ಯಾರೂ ಕೂಡ ಅವನ್ಗೆ ಸಹಾಯ ಮಾಡ್ಲಿಲ್ಲ. ಈಗ ರಾಜ್ ಅವನ ಅಪ್ಪನ ಅಂಗಡಿಯಲ್ಲಿ ಕೆಲಸ ಮಾಡೋಕ್ ಶುರು ಮಾಡಿದ್ದ. ಮತ್ತೆ ಅವನಿಗೆ ಆ ಒಬ್ಬಂಟಿತನ ಕಾಡ್ತಾ ಇತ್ತು. ಒಂದಿನ ರಾತ್ರಿ ಅವನು ರಸ್ತೆಯಲ್ಲಿ ಹೋಗುವಾಗ ಅವನಿಗೆ ಒಂದು ವಿಚಿತ್ರವಾದ ಗಾಡಿ ಕಾಣಿಸ್ತು.
ಅರೆ, ಇದೇನಿದು? ಈ ರಿಕ್ಷಾ ಇಷ್ಟೊಂದು ವಿಚಿತ್ರವಾಗಿ ಯಾಕೆ ಕಾಣಿಸ್ತಾ ಇದೆ? ಯಾಕಂದ್ರೆ ಇದು ಸಾಮಾನ್ಯವಾದ ರಿಕ್ಷಾ ಅಲ್ಲಪ್ಪ, ಇದನ್ನ ನಾನೇ ಸ್ವತಃ ಡಿಸೈನ್ ಮಾಡಿರೋದು. ನನ್ನ ಪ್ರೀತಿಯ ಮರದ ರಿಕ್ಷಾ ಹೊರಗಿಂದ ತುಂಬಾನೇ ಗಟ್ಟಿಮುಟ್ಟಾಗಿದೆ, ಮತ್ತೆ ಒಳಗಡೆ ತುಂಬಾ ಮೃದುವಾಗಿದೆ. ಹಾಗಿದ್ರೆ ಹೇಳಪ್ಪ, ಎಲ್ಲಿಗೆ ಹೋಗ್ಬೇಕು? ನಾನು ನಾನು ಮನೆಗೆ ಹೋಗ್ಬೇಕು ಅಷ್ಟೇ. ಮನೆಗ? ಸರಿ ಕೂತ್ಕೋ. ನಿಮ್ಮ ಹತ್ರ ಒಂದು ಮಾತು ಕೇಳಲಾ? ಹಾ ಕೇಳಿ. ಯಾಕೋ ತೊಂದರೆಯಲ್ಲಿದ್ದೀರಾ ಅನ್ಸುತ್ತೆ. ಎಲ್ಲ ಆರಾಮ? ನಮ್ಮಂತ ಬಡವರ ಜೀವನದಲ್ಲಿ ಆರಾಮ ಅನ್ನೋದು ಹುಡ್ಕಕ್ಕಾಗತ್ತಾ ಅಣ್ಣ? ಅಷ್ಟೊಂದು ನಿರಾಸೆ ಯಾಕೆ? ಕೈ ಕಾಲು ಗಟ್ಟಿಮುಟ್ಟಾಗಿದೆ, ಕೆಲ್ಸ ಮಾಡ್ತೀಯಾ, ಹೊಟ್ಟೆ ತುಂಬಾ ಊಟ ಮಾಡ್ತೀಯಾ, ಇನ್ನೇನ್ ಬೇಕು? ಇಷ್ಟು ಸಾಕಾಗಲ್ವಾ? ಹೌದು, ಇಷ್ಟು ಸಾಕಾಗಲ್ಲ. ಬರೀ ಬದುಕೋದೇ ಜೀವನ ಅಲ್ಲ, ಪ್ರತಿದಿನ ಸಮಸ್ಯೆಯಿಂದ ಸಾಕಾಗೋಗಿದೆ ನನಗೆ. ಎಷ್ಟೇ ಪ್ರಯತ್ನ ಪಟ್ರು ಏನು ಬದಲಾಗ್ತಾ ಇಲ್ಲ. ಹಾ, ನನಗನ್ಸ್ತದೆ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡ್ತಾ ಇದೀಯಾ ಅಂತ. ನಿಮ್ಗೇನ್ ಗೊತ್ತು, ನನ್ ಮೇಲೆ ಸಾಲದ ಹೊರೆನೇ ಇದೆ ಗೊತ್ತಾ? ನಾನ್ ಬಡವ ಆದ್ರೂ ಕೂಡ ನನಗೆ ಶ್ರೀಮಂತರ ಕಾಲೇಜ್ನಲ್ಲಿ ಸೀಟ್ ಸಿಕ್ತು ಗೊತ್ತಾ? ಅನ್ಕೊಂಡೆ ಜೀವನ ಬದಲಾಗುತ್ತೆ ಅಂತ. ಆದ್ರೆ ಇಲ್ಲಿ ಎಲ್ರಿಗೂ ನನ್ನ ಬಟ್ಟೆ ಮೇಲೆ ಮತ್ತೆ ನನ್ನ ಜೇಬಿನ ಮೇಲೆ ಕಣ್ಬಿತ್ತು. ನಾನು ಮತ್ತೆ ಒಬ್ಬಂಟಿ ಆಗೋಗ್ಬಿಟ್ಟೆ. ನನ್ನ ತೋರಿಕೆ ಜೀವನದಿಂದ ಎಲ್ಲಾನು ಕಳ್ಕೊಂಡ್ಬಿಟ್ಟೆ. ಇದ್ಯಾವುದು ನಿಜ ಅನ್ನಿಸ್ತಾ ಇಲ್ಲ.
ರಾಜ್ನ ಮಾತನ್ನ ಕೇಳಿ ಆಟೋದವನಿಗೆ ಮಾತೇ ಬರ್ಲಿಲ್ಲ. ಅವನು ನಿಧಾನವಾಗಿ ಆಟೋನ ನಿಲ್ಸಿ ರಾಜ್ ಕಡೆ ತಿರುಗ್ ನೋಡ್ದ.
ನನ್ಗೆ ಗೊತ್ತಾಗ್ತಾ ಇದೆ ನೀನ್ ಯಾವ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದೀಯ ಅಂತ. ಅದಕ್ಕೆ ನಾನಿಲ್ಲಿಗೆ ಬಂದಿರೋದು. ಆ, ಅಂದ್ರೆ ಅಂದ್ರೆ ಹೇಳು, ನಿನಗೆ ಯಾವ ತರ ಜೀವನ ಬೇಕು ಅಂತ. ಏನಂತ ಹೇಳಿ? ಒಂದ್ ದೊಡ್ಡ ಗಾಜಿನ ಮನೆ, ದೊಡ್ಡ ಹಾಸಿಗೆ, ನಾಲ್ಕು ಕಡೆಯಿಂದ ಫುಲ್ಲು ಬೆಳಕು, ದುಡ್ಡಿಗೆ ಯಾವುದೇ ಬರ ಇರಬಾರ್ದು, ಕಾಸ್ಟ್ಲಿ ಬಟ್ಟೆ ಮತ್ತೆ ಸ್ವಾದಿಷ್ಟ ಊಟ. ಅಪ್ಪನೂ ಬೇಡ, ಅಮ್ಮನೂ ಬೇಡ, ಹಾಗೆ ಕಾಲೇಜು ಬೇಡ, ಫ್ರೆಂಡ್ಸು ಬೇಡ, ಬರೀ ನೆಮ್ಮದಿ ಬೇಕು ಅಷ್ಟೇ.
ರಾಜ್ನ ಮಾತನ್ನ ಕೇಳಿ ಆಟೋ ಚಾಲಕನ್ಗೆ ನಗು ಬಂತು. ಅವನು ಆಟೋನ ಓಡಿಸ್ತಾ ಇದ್ದ ಹಾಗೇನೆ ಆಟೋ ಗಾಳಿಯಲ್ಲಿ ತೇಲಾಡ್ತಾ ಇತ್ತು ಮತ್ತೆ ಗೋಳಾಕಾರದಲ್ಲಿ ಸುತ್ತಾ ಇತ್ತು.
ಅಯ್ಯೋ, ಇದೇನಾಗ್ತಾ ಇದೆ?
ಇದ್ದಕ್ಕಿದ್ದಾಗೆ ಆ ಆಟೋ ಚಂದ್ರನ ಕಡೆ ಹೊರಟೋಯ್ತು ಮತ್ತೆ ಆಕಾಶದಲ್ಲಿ ಮಾಯ ಆಗೋಯ್ತು. ರಾಜ್ ಭಯ ಪಟ್ಕೊಂಡು ಆಟೋನ ನಿಲ್ಸಿ ಅಂತ ಹೇಳ್ದ. ಆಗ ಆಟೋದವನು ಬ್ರೇಕ್ ಹಿಡಿದಾಗ ಇಬ್ರು ಭೂಮಿ ಮೇಲೆ ಬಿದ್ದೋದ್ರು.
ಹಾ, ಬದುಕೊಂಡ್ವಿ. ಆದ್ರೆ ನಾನು ಇವಾಗ ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿ. ಇದೇ ಆ ಜಾಗನಪ್ಪ, ನೀನ್ ಆಸೆ ಪಟ್ಟಿದ್ಯಲ್ಲ ಅದು. ದೊಡ್ಡ ಮನೆ, ದೊಡ್ಡ ಹಾಸಿಗೆ. ಏನು, ನಿಜಾನಾ?
ರಾಜ ಮಹಲ್ ಒಳಗಡೆ ಹೋದಾಗ ಅವನು ಯಾವ ರೀತಿ ಬಯಸಿದ್ನೋ ಅದೇ ರೀತಿ ಆ ಮಹಲು ಇತ್ತು. ಅವನು ಕೇಳ್ಕೊಂಡ ಹಾಗೇನೆ ಇತ್ತು.
ಇದೆಲ್ಲ ನನಗ ನನಗೋಸ್ಕರನಾ? ಹಾ, ಇದೆಲ್ಲ ನಿನಗೋಸ್ಕರನೇ. ಆದ್ರೆ ನೀವಿದ್ನೆಲ್ಲ ಹೇಗ್ ಮಾಡಿದ್ರಿ? ನೀವೇನಾದ್ರೂ ಜಾದೂ ಮಾಡ್ತೀರಾ? <laughs> ಇರ್ಬೋದು, ನನ್ ಕೈಲಾಗುತ್ತೆ.
ಮತ್ತವನು ಒಂದು ಕ್ಷಣದಲ್ಲಿ ಜಾದೂಗಾರನಾಗಿ ಬದಲಾಗೋದ.
ನಿಮ್ಗೆ ತುಂಬಾ ತುಂಬಾ ಧನ್ಯವಾದ. ಪರವಾಗಿಲ್ಲ, ನಾನು ನಿನ್ಗೆ ಮುಂಚೆನೆ ಹೇಳಿದ್ದೆ ನಾನ್ ಬಂದಿದ್ದು ನಿನ್ಗೋಸ್ಕರನೇ ಅಂತ. ಈಗ ಹೇಗ್ ಬೇಕಾದ್ರೂ ಬದುಕೋ, ಇನ್ ಮುಂದೆ ಇದು ನಿನ್ನ ಪ್ರಪಂಚ. ನಾನೀಗ ಹೊರಡ್ತೀನಿ.
ರಾಜ್ ಆ ಗಾಜಿನ ಮಹಲಿನಲ್ಲಿ ಶಾಂತಿಯಿಂದ ಇದ್ದ. ಅವನಿಗೆ ಯಾವುದ್ರಲ್ಲೂ ಕೂಡ ಕಡಿಮೆ ಅನ್ನಿಸ್ತಿರ್ಲಿಲ್ಲ.
ವಾ, ಇದಪ್ಪ ಜೀವನ ಅಂದ್ರೆ.
ದಿನಗಳು ಕಳೀತಾ ಇದ್ದಂತೆ ಅವನು ಇರುವಂತ ಜಗತ್ತಿನಿಂದ ಬೇಸತ್ತು, ನಾನಾಗ್ಲೇ ಹೇಳ್ದ ಹಾಗೆ ಸುಳ್ಳಿನ ಜಗತ್ತು ಜಾಸ್ತಿ ಹೊತ್ತು ಉಳಿಯೋದಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ರಾಜ್ ಅವನ ಕನಸಿನ ಜಗತ್ತಿನಿಂದ ಹೊರಗ್ ಬಂದ. ಆಗ ಅವನಿಗೆ ಅವನ ತಂದೆ ಮತ್ತೆ ತಾಯಿಯ ನೆನಪಾಯ್ತು.
ಅಯ್ಯೋ ದೇವ್ರೆ, ನಾನು ಎಲ್ಲಿ ಬಂದು ಸಿಗಾಕೊಂಡೆ? ನನಗೆ ನನ್ನ ಹಳೆ ಜೀವನ ಬೇಕು. ನಾನು ಅಪ್ಪ ಅಮ್ಮನ ಹತ್ರ ಹೋಗ್ಬೇಕು. ನಿನಗಿದು ಕೇಳಿಸ್ತಾ ಇದೆ ಜಾದೂಗಾರ? ನಾನು ಮನೆಗೆ ಹೋಗ್ಬೇಕು, ಮನೆಗೆ.
ಆಗ ಆಕಾಶದಿಂದ ಆ ಜಾದೂ ರಿಕ್ಷಾ ಕೆಳಗ್ ಬರುತ್ತೆ ಮತ್ತೆ ಅದರಲ್ಲಿ ಅದೇ ಜಾದೂಗಾರ.
ನೀವು ಬಂದ್ಬಿಟ್ರಾ? ನೋಡಿ, ನಾನು ಮನೆಗೆ ಹೋಗ್ಬೇಕು. ನನಗೆ ನನ್ನ ಹಳೆ ಜೀವನ ಬೇಕು. ನನಗೆ ಇದೇ ಬೇಕಾಗಿತ್ತು. ನಿನ್ನ ಜೀವನದಲ್ಲಿ ಸಮಸ್ಯೆಗಳಿತ್ತು, ಆದ್ರೆ ನೀನ್ ಅದನ್ನ ಎದುರಿಸೋ ಬದಲು ಸುಳ್ಳಿನ ಆಸರೆ ತಗೊಂಡೆ. ನೀನ್ ನಿಮ್ ತಂದೆ ತಾಯಿಯಿಂದ ದೂರ ಆದೆ, ನೀನ್ ಯಾರು ಅಂತ ಮರ್ತೇ ಹೋಗಿದ್ದೆ. ನಾನು ಇದನ್ನೆಲ್ಲ ನಿನಗೆ ಬುದ್ಧಿ ಕಲ್ಸಕ್ಕಂತೆ ಮಾಡಿದ್ದು. ನೀನೀಗ ನಿನ್ನ ಮನೆಗೆ ಹೋಗುವಂತ ಸಮಯ ಆಗಿದೆ. ನಡಿ, ಬೇಗ ನನ್ನ ಜಾದುವಿನ ರಿಕ್ಷಾ ಹತ್ಕೋ, ನಾನ್ ನಿನ್ನ ವಾಪಸ್ ಕರ್ಕೊಂಡು ಹೋಗ್ತೀನಿ.
ರಾಜ್ ಆ ರಿಕ್ಷಾದಲ್ಲಿ ಕುಳಿತುಕೊಂಡ. ಸ್ವಲ್ಪ ಹೊತ್ತಲ್ಲಿ ಅವನು ಅವನ ಮನೆಗೆ ತಲುಪಿದ್ದ. ನಮ್ಮ ಸಂತೋಷಕ್ಕೋಸ್ಕರ ಸುಳ್ಳಿನ ಸಹಾಯನ ತಗೊಂಡ್ರೆ ನಮಗೆ ತೊಂದರೆ ಆಗುತ್ತೆ. ತೆಹರೂನ್ಪುರ ಹೆಸರಿನ ಊರಿತ್ತು. ಅಲ್ಲಿ ರೇಖಾ ಅವನ ಗಂಡ ರಾಧೆ ಜೊತೆ ವಾಸ ಆಗಿದ್ಲು. ಇಬ್ರಿಗೂ ಕೂಡ ವಯಸ್ಸಾಗಿತ್ತು. ಅವರಿಬ್ರಿಗೆ ಮಕ್ಕಳು ಕೂಡ ಇರ್ಲಿಲ್ಲ. ಮನೆ ನಡೆಸ್ಬೇಕು ಅಂತ ರಾಧೆ ಊರಲ್ಲಿ ರಿಕ್ಷಾ ಓಡಿಸ್ತಾ ಇದ್ದ. ಅವನ ಮನೆ ಪಕ್ಕದಲ್ಲಿ ಸುಶಾಂತ್ ಮತ್ತೆ ಅಶ್ಮಿತಾ ಮನೆ ಇತ್ತು. ಸುಶಾಂತ್ ಒಬ್ಬ ಯುವಕನಾಗಿದ್ದ. ರಾಧೆ ಜೊತೆ ಅವನು ರಿಕ್ಷಾ ಓಡಿಸ್ತಾ ಇದ್ದ. ಒಂದಿನ ಬೆಳಗ್ಗೆ ಬೆಳಗ್ಗೆ ಸುಶಾಂತ್ ರಾಧೆ ಮನೆ ಹತ್ರ ಬಂದು ಅವನನ್ನ ಜೋರಾಗಿ ಕೂಗ್ತಾನೆ.
ಬನ್ನಿ ರಾಧಾ ಅವ್ರೆ, ಇವತ್ತು ರಿಕ್ಷಾ ಸ್ಟ್ಯಾಂಡ್ಗೆ ಬರೋದಿಲ್ವಾ?
ರಾಧೆ ಮನೆಯಿಂದಾನೇ ಹೇಳ್ತಾನೆ,
ಬರ್ತಾ ಇದೀನಪ್ಪ ಸುಶಾಂತು.
ರಾಧೆ ಸ್ವಲ್ಪ ಹೊತ್ತಾದ್ಮೇಲೆ ಮನೆಯಿಂದ ಹೊರಗಡೆ ಬರ್ತಾನೆ ರಿಕ್ಷಾ ಸ್ಟ್ಯಾಂಡ್ ಹತ್ರ ಹೋಗೋದಕ್ಕೆ.
ಏನಾಯ್ತು ರಾಧೆ ಅವರೇ, ಇತ್ತೀಚೆಗೆ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದೀರಾ? ಏನಾದ್ರೂ ಸಮಸ್ಯೆನಾ? ಸುಶಾಂತ್ ಮಗನೇ, ವಯಸ್ಸಾಗ್ತಿದ್ದಾಗೆ ಕಷ್ಟಗಳು ಕೂಡ ಜಾಸ್ತಿ ಆಗ್ತಿದೆಯಪ್ಪ. ನಿದ್ದೆಯಿಂದ ಇತ್ತೀಚೆಗೆ ಎದ್ದೊಳೋದು ಕೂಡ ಕಷ್ಟ ಆಗ್ತಿದೆ.
ಅವರಿಬ್ರು ಅವರವರ ರಿಕ್ಷಾ ತಗೊಂಡು ರಿಕ್ಷಾ ಸ್ಟ್ಯಾಂಡ್ ಹತ್ರ ಹೊರಡ್ತಾರೆ. ರಾಧೆ ರಿಕ್ಷಾ ಓಡಿಸ್ತಾ ಓಡಿಸ್ತಾ ಪೂರ್ತಿ ದಿನವನ್ನ ಕಳೀತಾನೆ. ಮತ್ತೆ ರಾತ್ರಿ ಆಗ್ತಿದ್ದ ಹಾಗೇನೆ ಮನೆಗ್ ಬರ್ತಾನೆ.
ರೇಖಾ, ಓ ರೇಖಾ, ಎಲ್ಲಿದ್ಯಾ? ಸ್ವಲ್ಪ ನೀರ್ ಕೊಡು, ಯಾಕೋ ಹುಷಾರಿಲ್ದಿರೋ ತರ ಅನ್ನಿಸ್ತಿದೆ.
ರೇಖಾ ಅಡ್ಗೆ ಮನೆಯಿಂದ ನೀರ್ ತಗೊಂಡು ಬರ್ತಾಳೆ ಮತ್ತೆ ರಾಧೆಗೆ ಕೊಡ್ತಾಳೆ. ಮತ್ತೆ ಅವನನ್ನ ಕೇಳ್ತಾಳೆ, ಏನಾಯ್ತು ಇವತ್ ತುಂಬಾ ಸುಸ್ತಾದ ಹಾಗ್ ಕಾಣ್ತಿದ್ದೀರಾ?
ರೇಖಾ, ನಮ್ಗೆ ಮಕ್ಕಳಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಮ್ಮ ಈ ಮುದಿ ವಯಸ್ಸಲ್ಲಿ ಅವರು ಚೆನ್ನಾಗಿ ನೋಡ್ಕೋತಾ ಇದ್ರು. ಇನ್ನು ನನ್ನ ಕೈಲಾಗಲ್ಲ ರೇಖಾ, ಇನ್ ಮುಂದೆ ಇಷ್ಟೊಂದು ತಡವಾಗಿ ಕೆಲಸ ಮಾಡೋದು ನನ್ನ ಕೈಲಾಗಲ್ಲ. ಊರಿನಲ್ಲಿ ಸರ್ಕಾರದವರು ಬಸ್ನ ವ್ಯವಸ್ಥೆ ಕೂಡ ಮಾಡ್ತಿದ್ದಾರೆ. ಇನ್ ಮುಂದೆ ದಿನದ ಸಂಬಳ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದರಲ್ಲಿ ನಮ್ ಜೀವನ ಸಾಗಿಸೋದು ತುಂಬಾನೇ ಕಷ್ಟ ಆಗುತ್ತೆ.
ಪರವಾಗಿಲ್ಲ, ಏನಾದ್ರೂ ಒಂದಾಗತ್ತೆ. ಪರಮೇಶ್ವರ ನಮ್ಮನ್ನ ನೋಡ್ತಾನೆ, ಅವನ್ ಯಾವತ್ತೂ ನಮ್ ಕೈ ಬಿಡೋದಿಲ್ಲ.
ನೀನ್ ಸರಿಯಾಗಿ ಹೇಳ್ತಿದ್ಯಾ.
ರೇಖಾ ನೋಡ್ತಾಳೆ, ಅವಳ ಗಂಡನ ದೇಹ ತುಂಬಾನೇ ಬಿಸಿಯಾಗಿರುತ್ತೆ, ಅವನ ಆರೋಗ್ಯ ತುಂಬಾನೇ ಹದಗೆಟ್ಟಿರುತ್ತೆ. ಆಗ ಅವನ ಮನೆಯ ಹೊರಗಡೆ ಸುಶಾಂತ್ ಬರ್ತಾನೆ ಮತ್ತೆ ಕೂಗೋಕ್ ಶುರು ಮಾಡ್ತಾನೆ.
ರಾಧೆ ಅವರೇ, ರಾಧೆ ಅವರೇ, ಬನ್ನಿ, ರಿಕ್ಷಾ ಓಡಿಸೋದಕ್ ಬರೋದಿಲ್ವಾ?
ರೇಖಾ ಹೊರಗಡೆ ಬರ್ತಾಳೆ ಮತ್ತೆ ಸುಶಾಂತ್ಗೆ ಹೇಳ್ತಾಳೆ, ಮಗನೇ ಸುಶಾಂತ್, ಬೇಗ ಯಾರಾದ್ರೂ ಡಾಕ್ಟರ್ನ ಕರ್ಸು, ಅವ್ರ ಆರೋಗ್ಯ ತುಂಬಾನೇ ಹಾಳಾಗಿದೆ.
ಹೌದಾ, ತಡೀರಿ, ನಾನು ಈಗಲೇ ಹೋಗಿ ಯಾವ್ದಾದ್ರು ಡಾಕ್ಟರ್ನ ಕರ್ಕೊಂಡ್ಬರ್ತೀನಿ.
ಸುಶಾಂತ್ ಮನೆಗೆ ಡಾಕ್ಟರ್ನ ಬೇಗ ಕರ್ಕೊಂಡ್ ಬರ್ತಾನೆ.
ಇವರ ಆರೋಗ್ಯ ಸ್ಥಿತಿ ತುಂಬಾ ಗಂಭೀರವಾಗಿದೆ, ಇವರು ವಿಶ್ರಾಂತಿ ಪಡಿಬೇಕು. ಇಲ್ಲ, ನಾನು ಕೆಲಸ ಮಾಡ್ತೀನಿ, ನನ್ನ ಕ್ಷಮಿಸಿ. ಆದ್ರೆ ನೀವು ವಿಶ್ರಾಂತಿ ತಗೊಂಡಿಲ್ಲ ಅಂದ್ರೆ ಇದು ನಿಮ್ಗೆ ತುಂಬಾ ಗಂಭೀರವಾಗಿ ಪರಿಣಾಮ ಬೀಳುತ್ತೆ.
ಡಾಕ್ಟರ್ ಸ್ವಲ್ಪ ಔಷಧಿಯನ್ನ ಬರ್ದ್ಕೊಟ್ಟು ಹೋಗ್ತಾರೆ. ಸುಶಾಂತ್ ಔಷಧಿಯ ಚೀಟಿಯನ್ನ ನೋಡ್ತಾನೆ ಮತ್ತೆ ರೇಖಾಗ್ ಹೇಳ್ತಾನೆ,
ಈ ಔಷಧಿಗಂತೂ ತುಂಬಾನೇ ಬೆಲೆ ಬಾಳುತ್ತೆ, ನೀವಿದ್ನ ಹೇಗೆ ಖರೀದಿ ಮಾಡ್ತೀರಾ? ರಾಧೆ ಅವರಂತೂ ಈಗ ರಿಕ್ಷಾ ಕೂಡ ಓಡಿಸ್ತಾ ಇಲ್ಲ.
ನಾನ್ ಮಾಡ್ತೀನಿ, ಹೇಗಾದ್ರೂ ದುಡ್ಡು ಮಾಡ್ಕೊಂಡು ನನ್ ಗಂಡನ್ ಆರೋಗ್ಯನ ಸರಿ ಮಾಡ್ತೀನಿ. ಸುಶಾಂತ್ ಅವನ ಮನೆಗ್ ಬರ್ತಾನೆ. ಆಗ ಅವನ ಹೆಂಡತಿ ಅಶ್ಮಿತಾ ಅವನ್ನ ಕೇಳ್ತಾಳೆ, ಎಲ್ಲಿದ್ರಿ ನೀವು? ನೀವು ಕೆಲ್ಸಕ್ ಹೋಗಿರ್ಲಿಲ್ವಾ? ಯಾವಾಗ ನೋಡಿದ್ರು ರಾಧೇಜಿ ರಾಧೇಜಿ ಅಂತಿರ್ತೀರಾ. ನಾಳೆಯಿಂದ ಊರಲ್ಲಿ ಬಸ್ ಓಡೋದಕ್ ಶುರು ಮಾಡತ್ತೆ, ಅವಾಗ ಎಲ್ಲಿಂದ ದುಡ್ಡು ಮಾಡ್ತೀರಾ? ಮತ್ತೆ ನೋಡಿ, ಅವರಿಂದ ನೀವ್ ಇವತ್ತು ಕೂಡ ಕೆಲ್ಸಕ್ ಹೋಗಿಲ್ಲ.
ಅಯ್ಯೋ, ಯೋಚನೆ ಮಾಡಕ್ ಹೋಗ್ಬೇಡ. ರಾಧೆ ಅವ್ರ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿಲ್ಲ. ಅವ್ರು ನಾಳೆಯಿಂದ ರಿಕ್ಷಾ ಓಡ್ಸೋದಿಲ್ಲ. ಅವ್ರ ಕಸ್ಟಮರ್ಸ್ನೆಲ್ಲ ನನ್ ಕಡೆ ಹೇಳ್ಕೊಂಡ್ ಬಿಡ್ತೀನಿ. ನೋಡ್ತಾ ಇರೆ ನೀನು. ಆಮೇಲೆ ಇನ್ನೇನು, ನಾನ್ ಚೆನ್ನಾಗಿ ದುಡಿಮೆ ಮಾಡ್ಕೋತೀನಿ. ಸರಿ, ಇವತ್ತು ಸ್ವಲ್ಪ ರೆಸ್ಟ್ ತಗೋತೀನಿ. ನಾಳೆಯಿಂದ ನಾನು ರಿಕ್ಷಾ ಓಡ್ಸೋದಕ್ಕೆ ಶುರು ಮಾಡ್ತೀನಿ.
ಮಾರನೇ ದಿನ ಆಗುತ್ತೆ. ಸುಶಾಂತ್ ಅವನ ರಿಕ್ಷಾ ಕಡೆ ಹೋಗ್ತಾ ಇರ್ಬೇಕಾದ್ರೆ ಅವ್ನು ನೋಡ್ತಾನೆ, ರೇಖಾ ಕೈಯಲ್ಲಿ ಕೀ ಹಿಡ್ಕೊಂಡು ಎಲ್ಲೋ ಹೋಗ್ತಾ ಇರ್ತಾಳೆ. ಸುಶಾಂತ್ ಅವಳನ್ನ ಕೇಳ್ತಾನೆ,
ಶುಭೋದಯ ರೇಖಾ ಅವರೇ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾನು ರಿಕ್ಷಾ ಓಡ್ಸೋಕ್ ಹೋಗ್ತಾ ಇದ್ದೀನಿ. ಈಗ ನಾನು ಕೆಲ್ಸ ಮಾಡಿಲ್ಲ ಅಂದ್ರೆ ದುಡ್ಡು ಹೇಗ್ ಬರುತ್ತೆ? ಮತ್ತೆ ನನ್ ಗಂಡಂಗೆ ನಾನು ಔಷಧಿ ಹೇಗ್ ತರ್ಲಿ?
ನೀವ್ ಇದಕ್ಕೂ ಮುಂಚೆ ಯಾವತ್ತಾದ್ರೂ ರಿಕ್ಷಾ ಓಡಿಸಿದೀರಾ? ನಿಮ್ಗೆ ರಿಕ್ಷಾ ಓಡ್ಸಕ್ ಬರುತ್ತಾ?
ಹೌದು ಮಗ್ನೆ, ನನ್ಗೆ ರಿಕ್ಷಾಯಿಂದ ಹಿಡಿದು ಗಾಡಿವರೆಗೂ ಎಲ್ಲ ಓಡ್ಸೋಕ್ ಬರುತ್ತೆ. ನಡಿ, ನಾನು ಹೊರಡ್ತೀನಿ. ಮತ್ತಿವತ್ ನಾನು ನನ್ ಗಂಡನ್ ಗ್ರಾಹಕರ್ನ ಅವರೆಲ್ರೂ ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಬಿಟ್ ಬರ್ತೀನಿ. ರೇಖಾ ಅಲ್ಲಿಂದ ಅವಳ ರಿಕ್ಷಾ ಹತ್ರ ಹೋಗ್ತಾಳೆ ಮತ್ತೆ ರಿಕ್ಷಾನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಆಗ ಸುಶಾಂತ್ ಮನ್ಸಲ್ಲೇ ಯೋಚನೆ ಮಾಡ್ತಾನೆ.
ಈ ಮುದುಕಿ ಏನ್ ತಾನೇ ಮಾಡ್ತಾಳೆ? ಅಲ್ಲ, ಇವಳ ಕೈಲಿ ಅಷ್ಟೆಲ್ಲ ಮಾಡಕ್ ಆಗುತ್ತಾ?
ರೇಖಾ ರಿಕ್ಷಾ ಸ್ಟ್ಯಾಂಡ್ ಹತ್ರ ತಲುಪ್ತಾಳೆ ಮತ್ತೆ ನೋಡ್ತಾಳೆ, ಅವಳ ರಿಕ್ಷಾನಲ್ಲಿ ಯಾರೂ ಕೂಡ ಕುತ್ಕೊಳ್ಳೋದಿಲ್ಲ. ಆಗ ಒಬ್ಬ ವ್ಯಕ್ತಿ ರೇಖಾ ಹತ್ರ ಬಂದು ಅವಳಿಗೆ ಹೇಳ್ತಾನೆ,
ಅದೇ ಅಮ್ಮ ಅವ್ರೇ, ರಿಕ್ಷಾ ಓಡ್ಸೋದ್ನ ಬಿಟ್ಬಿಡಿ. ಇನ್ ಮುಂದೆ ಎಲ್ರು ಬಸ್ನೆಲ್ಲ ಓಡಾಡ್ತಾರೆ. ನೀವ್ ಯಾವ ಜಾಗ ಕರ್ಕೊಂಡು ಹೋಗಕ್ ಮೂವತ್ತು ರೂಪಾಯಿ ತಗೋತೀರೋ, ಬಸ್ನವರು ಕೇವಲ ಐದು ರೂಪಾಯಿ ತಗೊಂಡು ನಮ್ಮನ್ನ ಅಲ್ಲಿಗೆ ಬಿಡ್ತಾರೆ. <laughs> ಹೋಗಿ ಹೋಗಿ, ಈ ರಿಕ್ಷಾನ ಮಾರ್ಬಿಡಿ.
ರೇಖಾ ತುಂಬಾ ಹೊತ್ತು ಕಾಯ್ತಾ ಇದ್ರು ಕೂಡ ಯಾರು ಕೂಡ ಅವಳ ರಿಕ್ಷಾ ಹತ್ತೋದಕ್ಕೆ ಬರ್ಲೇ ಇಲ್ಲ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಮಧ್ಯಾಹ್ನ ಮೂರ್ ಗಂಟೆ ಆಗೋಗುತ್ತೆ. ಅವಳು ನಿರಾಶೆಯಿಂದ ರಿಕ್ಷಾ ತಗೊಂಡು ಮನೆ ಕಡೆ ಹೊರಡ್ತಾಳೆ. ಹೀಗೆ ಆದ್ರೆ ನಾನ್ ನನ್ ಗಂಡಂಗೆ ಔಷಧಿ ಹೇಗ್ ತಗೊಂಡ್ಲಿ? ಈಗ ನಾನು ಏನ್ ಮಾಡ್ಲಿ? ಅವಳು ಹೀಗೆ ಮಾತಾಡ್ತಾ ಹೋಗ್ತಾ ಇರುವಾಗ ಅದೇ ಹೊತ್ತಿಗೆ ಒಬ್ಬ ಸಾಧು ರಿಕ್ಷಾ ನಿಲ್ಲಿಸ್ತಾನೆ. ರೇಖಾ ಅವನನ್ನ ನೋಡಿ ರಿಕ್ಷಾನ ನಿಲ್ಲಿಸ್ತಾಳೆ.
ನಿಮ್ಮಿಂದ ಸಹಾಯ ಆಯ್ತು, ಧನ್ಯವಾದಗಳು. ನೀವು ನನ್ನ ನೋಡಿ ರಿಕ್ಷಾ ನಿಲ್ಸಿದ್ರಿ. ನಾನು ಎಷ್ಟೋ ದಿನಗಳಿಂದ ಯಾತ್ರೆ ಮಾಡ್ತಿದ್ದೆ. ಈಗ ನಾನು ಮನೆಗೆ ಹೋಗ್ಬೇಕು, ಆದ್ರೆ ನನ್ನ ಕಾಲಲ್ಲಿ ಆಣಿಯಾಗಿದೆ.
ಪರವಾಗಿಲ್ಲ ಸಾಧು ಅವ್ರೆ, ನೀವು ನನ್ನ ರಿಕ್ಷಾದಲ್ಲಿ ಕೂತ್ಕೊಳ್ಳಿ, ನಾನ್ ನಿಮ್ಮನ್ನ ನಿಮ್ಮ ಮನೆವರೆಗೂ ಬಿಡ್ತೀನಿ. ಸಾಧು ರಿಕ್ಷಾನಲ್ಲಿ ಕೂತ್ಕೋತಾರೆ ಮತ್ತೆ ರೇಖಾ ಸಾಧುನ ಪೆಹರನ್ಪುರದ ಪರ್ವತದ ಹತ್ರ ಕರ್ಕೊಂಡೋಗ್ ಬಿಡ್ತಾಳೆ. ಆದ್ರೆ ಇಳಿಯುವಾಗ ಸಾಧು ಹೇಳ್ತಾನೆ,
ನನ್ನನ್ನ ಇಲ್ಲಿ ಬಿಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಆದ್ರೆ ನಿಮ್ಗೆ ಕೊಡೋದಕ್ಕೆ ನನ್ನ ಹತ್ರ ಏನೂ ಕೂಡ ಉಳಿದಿಲ್ಲ.
ಪರವಾಗಿಲ್ಲ ಸಾಧುಗಳೇ, ನಿಮ್ ಸೇವೆ ಮಾಡೋದಕ್ಕೆ ನನ್ಗೆ ಅವಕಾಶ ಸಿಕ್ತು, ಅದೇ ನನ್ ಸೌಭಾಗ್ಯ.
ಇಷ್ಟೊಂದು ವಯಸ್ಸಾದ್ರೂ ಕೂಡ ನೀವು ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನಿಮ್ಗೇನೋ ಸಮಸ್ಯೆ ಇರಬೇಕು.
ಸಾಧು ಅವರ ಜೋಲೆಗೆ ಕೈ ಹಾಕ್ತಾರೆ ಮತ್ತೆ ರಿಕ್ಷಾನಲ್ಲಿ ಹಾಕುವಂತ ಒಂದು ಪಕ್ಷಿಯ ಗೊಂಬೆಯನ್ನ ಅವಳಿಗೆ ಕೊಡ್ತಾರೆ. ಮತ್ತೆ ರೇಖಾಗೆ ಹೇಳ್ತಾರೆ,
ಇದ್ ತಗೊಳ್ಳಿ, ಇದನ್ನ ನಿಮ್ಮ ರಿಕ್ಷಾಗೆ ಕಟ್ಟಾಕಿ. ಇದನ್ನ ಹಾಕ್ತಿದ್ದ ಹಾಗೆ ನಿಮ್ಮ ರಿಕ್ಷಾ ಹಾರೋದಕ್ಕೆ ಶುರು ಮಾಡುತ್ತೆ.
ಅಷ್ಟನ್ನ ಹೇಳಿ ಸಾಧು ಅಲ್ಲಿಂದ ಹೊರಡ್ತಾರೆ. ಮತ್ತೆ ರೇಖಾ ಆ ಪಕ್ಷಿಯ ಗೊಂಬೆಯನ್ನ ನೋಡ್ತಾಳೆ ಮತ್ತೆ ಅವಳ ರಿಕ್ಷಾನಲ್ಲಿ ನೇತ್ ಹಾಕ್ತಾಳೆ. ಹಾಗೆ ರಿಕ್ಷಾನ ಅಕ್ಕಪಕ್ಕದಲ್ಲಿ ಎರಡು ರೆಕ್ಕೆ ಬರುತ್ತೆ ಮತ್ತೆ ರಿಕ್ಷಾ ಹಾರೋಕ್ ಶುರು ಮಾಡುತ್ತೆ. ಅರೇ, ಈ ರಿಕ್ಷಾ ನಿಜವಾಗ್ಲೂ ಹಾರ್ತಾ ಇದೆ, ವಾಹ್, ಎಷ್ಟು ಚೆನ್ನಾಗಿದೆ. ರೇಖಾ ರಿಕ್ಷಾ ಹಾರಿಸ್ಕೊಂಡು ರಿಕ್ಷಾ ಸ್ಟ್ಯಾಂಡ್ ಹತ್ರ ಬರ್ತಾಳೆ. ಆ ವ್ಯಕ್ತಿ ಮತ್ತೊಂದ್ಸಲ ರೇಖಾ ಹತ್ರ ಬರ್ತಾನೆ. ಅವನು ರೇಖಾಗೆ ರಿಕ್ಷಾ ಮಾರೋದಕ್ಕೆ ಅಂತ ಹೇಳಿರ್ತಾನೆ.
ನೀವು ನನ್ನ ಕ್ಷಮಿಸ್ಬಿಡಿ, ದಯವಿಟ್ಟು ನಿಮ್ಮ ರಿಕ್ಷಾದಲ್ಲಿ ನನ್ನ ಅಂದ್ರೆ ನಿಮ್ಮ ರಾಕೆಟ್ ರಿಕ್ಷಾದಲ್ಲಿ ಕೂರಿಸ್ಕೋತೀರಾ? ನಾನು ನಿಮ್ಗೆ ಇನ್ನೂರು ರೂಪಾಯಿ ಕೊಡ್ತೀನಿ. ಕೃಪೆ ತೋರಿಸಿ ನಿಮ್ಮ ರಾಕೆಟ್ ರಿಕ್ಷಾದಲ್ಲಿ ಒಂದ್ಸಲ ನನಗೆ ಕೂತ್ಕೊಳ್ಳೋಕೆ ಅವಕಾಶ ಕೊಟ್ಬಿಡಿ.
ಹಾ ಹಾ, ಯಾಕಿಲ್ಲ, ಕೂತ್ಕೊಳ್ಳಿ ರಾಕೆಟ್ ರಿಕ್ಷಾನಲ್ಲಿ. ನಿಧಾನವಾಗಿ ಎಲ್ರೂ ಕೂಡ ರೇಖಾನ ರಾಕೆಟ್ ರಿಕ್ಷಾನಲ್ಲಿ ಕೂರೋಕ್ ಆಸೆ ಪಡ್ತಾರೆ. ಪ್ರತಿದಿನ ರೇಖಾ ಜನರನ್ನ ರಾಕೆಟ್ ರಿಕ್ಷಾನಲ್ಲಿ ಕೂರಿಸ್ಕೊಂಡು ಒಂದೂರಿನಿಂದ ಮತ್ತೊಂದೂರಿಗೆ ಬಿಡ್ತಾ ಇದ್ಲು. ಹೀಗೆ ಮಾಡ್ತಾ ಔಷಧಿಗೆ ದುಡ್ಡು ಕೂಡ ಬರ್ತಾ ಇತ್ತು. ಮತ್ತೆ ರಾಧೆ ಹುಷಾರಾಗೋಕು ಕೂಡ ಶುರುವಾಗಿದ್ದ. ಆದ್ರೆ ಈ ವಿಚಾರ ಒಬ್ರಿಗಿಷ್ಟ ಆಗಿರ್ಲಿಲ್ಲ, ಅಶ್ಮಿತಾ ಮತ್ತೆ ಸುಶಾಂತ್ಗೆ. ನೋಡ್ತಾ ಇದ್ದೀರಾ ಊರಲ್ಲಿ ಏನಾಗ್ತಿದೆ ಅಂತ? ಎಲ್ಲ ನಿಮ್ಮಿಂದಾನೇ ಆಗ್ತಾ ಇರೋದು. ಒಂದ್ ಕಡೆ ಇಲ್ಲಿ ಬಸ್ ಓಡಾಡೋಕ್ ಶುರುವಾಗಿದೆ, ಮತ್ತಿನ್ನೊಂದ್ ಕಡೆ ಈ ರಾಕೆಟ್ ರಿಕ್ಷಾ. ಏನಾದ್ರೂ ಮಾಡಿ ಪತಿದೇವ, ಇಲ್ಲ ಅಂದ್ರೆ ಜೀವನ ಹಾಳಾಗೋಗುತ್ತೆ.
ಚಿಂತೆ ಮಾಡ್ಬೇಡ್ವೆ ಭಾಗ್ಯವತಿ, ರೇಖಾ ಮತ್ತೆ ರಾಧೆ ನನ್ನ ತುಂಬಾ ನಂಬ್ತಾರೆ. ಅದಕ್ಕೋಸ್ಕರ ಅವ್ರು ನನಗೆ ಹೇಳಿದ್ರು ಅವ್ರ ರಿಕ್ಷಾ ಹೇಗ್ ಹಾರುತ್ತೆ ಅಂತ.
ಹೇಗೆ ಅವ್ರ ರಿಕ್ಷಾ ಹೇಗ್ ಆರ್ತಿದೆ?
ಒಂದು ಹಕ್ಕಿಯ ಗೊಂಬೆಯನ್ನ ಅವ್ರ ಆಟೋದೊಳಗಡೆ ಹಾಕೊಂಡಿದ್ದಾರೆ. ಅದನ್ನ ರೇಖಾ ದಿನ ಆಟೋದಿಂದ ತಗೊಂಡು ಅವ್ರ ಮನೆಗೆ ತಗೊಂಡ್ ಹೋಗ್ತಾಳೆ. ನಾವು ಕೇವಲ ಅದನ್ನ ಕಳ್ತನ ಮಾಡ್ಬೇಕು.
ಕೇವಲ ಅಷ್ಟೇನಾ? ಅದೆಲ್ಲ ನಂಗೆ ತುಂಬಾ ಈಸಿ ಕೆಲ್ಸ. ಇದನ್ನ ನೀವು ನನಗ್ ಬಿಟ್ಬಿಡಿ. ರೇಖಾ ಪೂರ್ತಿ ದಿನ ರಾಕೆಟ್ ರಿಕ್ಷಾನ ಓಡಿಸಿ ಸಾಕಾಗಿ ಮನೆಗ್ ಬರ್ತಾಳೆ. ರಾಧೆ ಬೇಗ ಊಟ ಮಾಡಿ ಮಲ್ಕೊಂಡಿರ್ತಾನೆ. ತುಂಬಾ ರಾತ್ರಿ ಆಗಿರುತ್ತೆ. ಆ ಸಮಯದಲ್ಲಿ ಅಶ್ಮಿತಾ ರೇಖಾ ಮನೆ ಬಾಗ್ಲನ್ನ ತಟ್ತಾಳೆ. ರೇಖಾ ಅವ್ರೇ, ಬರ್ತಿದ್ದೀನಿ. ರೇಖಾ ಅಶ್ಮಿತಾ ಕೂಗೋದನ್ನ ಕೇಳಿ ಡೋರ್ ಓಪನ್ ಮಾಡ್ತಾಳೆ. ಮತ್ತೆ ನೋಡ್ತಾಳೆ, ಅವಳ ಕೈಯಲ್ಲಿ ಒಂದು ಚೀಲ ಹಿಡ್ಕೊಂಡ್ ಬಂದಿರ್ತಾಳೆ. ಏನಾಯ್ತು ಮಗಳೇ, ಈ ರಾತ್ರಿಲಿ ಯಾಕೆ ಬಂದಿದ್ಯಾ? ಏನಾದ್ರೂ ತೊಂದ್ರೆನಾ?
ಅಮ್ಮ, ನಮ್ ಮನೇಲಿ ಈರುಳ್ಳಿ ಖಾಲಿ ಆಗಿದೆ, ನೀವು ನಂಗೆ ಎರಡು ಈರುಳ್ಳಿ ಕೊಡ್ತೀರಾ? ಇಷ್ಟು ರಾತ್ರಿಲಿ ನೀನು ಅಡ್ಗೆ ಮಾಡಕ್ ಹೋಗ್ತಿದ್ಯಾ, ಮತ್ತೆ ಎರಡು ಈರುಳ್ಳಿಗೋಸ್ಕರ ಚೀಲ ಹಿಡ್ಕೊಂಡ್ ಬಂದಿದ್ಯಾ? ವಾ, ಅವಾಗವಾಗ ನಂಗ್ ನಿನ್ನ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ. ಇರು, ನಾನ್ ಈರುಳ್ಳಿ ತಗೊಂಡ್ ಬರ್ತೀನಿ. ರೇಖಾ ಅಡ್ಗೆ ಮನೆಯಿಂದ ಈರುಳ್ಳಿ ತರೋದಕ್ಕೆ ಅಂತ ಹೋಗ್ತಾಳೆ. ಮತ್ತ ಅಶ್ಮಿತಾ ನೋಡ್ತಾಳೆ, ಆ ಪಕ್ಷಿ ಬೊಂಬೆ ಒಂದ್ ಟೇಬಲ್ ಮೇಲೆ ಇರುತ್ತೆ. ಅಶ್ಮಿತಾ ಬೇಗ ಮನೆ ಒಳಗಡೆ ಹೋಗಿ ಆ ಗೊಂಬೆಯನ್ನ ತಗೊಂಡು ಅವಳ ಚೀಲದಲ್ಲಿ ಇಟ್ಕೋತಾಳೆ. ರೇಖಾ ಎರಡು ಈರುಳ್ಳಿನ ತಗೊಂಡ್ ಬರ್ತಾಳೆ ಮತ್ತೆ ಅಶ್ಮಿತಾಗೆ ಕೊಡ್ತಾಳೆ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ ರೇಖಾ ಅವ್ರೆ. ಇಷ್ಟನ್ನ ಹೇಳಿ ಅಶ್ಮಿತಾ ಮನೆಗ್ ಬರ್ತಾಳೆ. ನೋಡಿ ಪತಿದೇವ್ರೇ, ಹೇಳಿದ್ನಲ್ವಾ ನಾನ್ ತರ್ತೀನಿ ಅಂತ.
ವಾವ್ ಭಾಗ್ಯವತಿ, ನಿನ್ ಬಗ್ಗೆ ಅಂತೂ ಹೇಳಕ್ಕೆ ಆಗಲ್ಲ. ಬೆಳಗಾಗೋದಕ್ಕೂ ಮುಂಚೆ ನಮ್ಮ ರಿಕ್ಷಾನ ಹಾರಿಸ್ಬಿಡೋಣ, ಏನ್ ಹೇಳ್ತೀಯಾ?
ಹಾ ಪತಿದೇವ್ರೇ, ನಡೀರಿ, ನನ್ಗೂ ಕೂಡ ಕಾಯೋಕಾಗ್ತಾ ಇಲ್ಲ ನಮ್ ರಿಕ್ಷಾನ ಹಾರ್ಸೋದಿಕ್ಕೆ. ಬೆಳಗಾಗೋದಕ್ಕಿಂತ ಮೊದ್ಲೇ ಅಶ್ಮಿತಾ ಮತ್ತೆ ಸುಶಾಂತ್ ಅವ್ರ ರಿಕ್ಷಾ ಹತ್ರ ಹೋಗ್ತಾರೆ. ಹಾಗೇನೆ ಸುಶಾಂತ್ ಅವನ ರಿಕ್ಷಾದಲ್ಲಿ ಆ ಗೊಂಬೆನ ನೇತಾಕ್ತಾನೆ. ಆಗ ಪಕ್ಷಿ ಬಣ್ಣ ಕೆಂಪಾಗುತ್ತೆ. ಇದ್ರ ಬಣ್ಣ ಕೆಂಪಗ್ ಯಾಕಾಯ್ತು?
ಗೊತ್ತಿಲ್ಲ,
ಅಚಾನಕ್ಕಾಗಿ ರಿಕ್ಷಾ ತನಗ್ ತಾನೇ ಹಾರೋಕ್ ಶುರುವಾಗುತ್ತೆ. ಮತ್ತೆ ಸುಶಾಂತ್ ಕಂಟ್ರೋಲ್ ತಪ್ಪು ಹೋಗ್ಬಿಡುತ್ತೆ. ಹಾರ್ತಾ ಹಾರ್ತಾ ಅವರಿಬ್ರು ಒಂದೂರಿಂದ ಮತ್ತೊಂದೂರ್ಗೆ ಹೋಗ್ತಾರೆ. ಒಂದು ಬೇರೆನೇ ದೇಶಕ್ಕೆ ಹೋಗ್ತಾರೆ. ಅರೆ, ನಾವೆಲ್ಲಿ ಹೋಗ್ತಿದೀವಿ?
ಗೊತ್ತಾಗ್ತಿಲ್ಲ ಭಾಗ್ಯವತಿ.
ಅವ್ರ ರಿಕ್ಷಾ ಹಾರ್ಕೊಂಡು ಒಂದು ಕಾಡು ಪ್ರದೇಶದಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಮತ್ತ ಪಕ್ಷಿ ಗೊಂಬೆ ತನ್ನಷ್ಟಕ್ ತಾನೇ ಮಾಯವಾಗಿ ಅದ್ರ ಜಾಗಕ್ಕೆ ಹೋಗುತ್ತೆ. ಇನ್ನು ಸುಶಾಂತ್ ಮತ್ತೆ ಅಶ್ಮಿತಾ ರಿಕ್ಷಾ ಓಡಿಸ್ತಾ ಓಡಿಸ್ತಾ ಇಂಡಿಯಾಗ್ ಬರ್ಬೇಕಾಗುತ್ತೆ. ಮತ್ತೆ ರೇಖಾ ಅವಳ ರಾಕೆಟ್ ರಿಕ್ಷಾನ ಓಡಿಸ್ತಾ ಇರ್ತಾಳೆ ಪ್ರತಿದಿನದ ಹಾಗೆ.